Hi friends, welcome back to my YouTube channel. ಇವತ್ತು ಮೀನು ಸಾರು ಮಾಡ್ತಾಯಿದ್ದೀನಿ. ಮೊದಲು ನಾನಿಲ್ಲಿ ಹುಣಸೆಹಣ್ಣು, ಜೀರಿಗೆ, ಟೊಮೊಟೊ, ಕಾಯಿ ತುರಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮೀನನ್ನು ಕ್ಲೀನ್ ಮಾಡಿಟ್ಟಿದ್ದೇನೆ. ಅದಾದ ನಂತರ ಒಂದು ಬಾಣಲೆಯಲ್ಲಿ ಜೀರಿಗೆ, ಚಕ್ಕೆ, ಲವಂಗ ಅಷ್ಟನ್ನು ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಜಾರ್ ತೊಗೊಂಡು ಜಾರಲ್ಲಿ ಹಾಕ್ಬಿಟ್ಟು, ಮತ್ತು ನಾವೇನು ಮಸಾಲೆ ಜೋಡಿಸಿಟ್ಕೊಂಡಿದ್ವಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ ಎಲ್ಲವನ್ನು ಹಾಕಿ ರುಬ್ಕೊಳ್ಳೋಣ ಇವಾಗ ಮಿಕ್ಸಿಲಿ. ಅದಾದ ನಂತರ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಇವಾಗ ಇದಕ್ಕೆ ನಾವು ರುಬ್ಬಿ ರೆಡಿ ಮಾಡಿರೋಂಥ ಮಸಾಲೆಯನ್ನು ಹಾಕೋಣ. ಇದು ಮಸಾಲೆ ಹಾಕ್ಬಿಟ್ಟು ಇದಕ್ಕೆ ಇವಾಗ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಇವೆಲ್ಲನೂ ಹಾಕ್ಬಿಟ್ಟು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಅದು ಎಣ್ಣೆ ಎಲ್ಲ ಬಿಟ್ಕೋಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಾಡಬೇಕು. ಆಮೇಲೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಕೆಲವ್ರಿಗೆ ಜಾಸ್ತಿ ಬೇಕಾಗುತ್ತೆ, ಕೆಲವ್ರಿಗೆ ಕಮ್ಮಿ ಬೇಕಾಗುತ್ತೆ. ಆದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಇಲ್ಲಿ ಹಾಕ್ಕೊಂಡು ನಂತರ ಇದಕ್ಕೆ ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ. ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾವು ಏನು ಮೀನು ತೊಳೆದು ಇಟ್ಟಿದ್ನಲ್ಲ, ಆ ಮೀನನ್ನು ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಮೀನು ಸಾಂಬಾರು ಮಾಡಬೇಕಾದ್ರೆ ಲಾಸ್ಟಲ್ಲಿ ಮೀನು ಹಾಕಬೇಕು, ಇಲ್ಲಿದ್ರೆ ಅದೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ, ನಾನು ಮೀನನ್ನು ಹಾಕ್ಬಿಟ್ಟು ಮತ್ತೆ ಇದಕ್ಕೆ ಪ್ಲೇಟನ್ನು ಮುಚ್ಚಿ ಬಿಡ್ತೀನಿ. ಇವಾಗ ನೋಡಿ, ನಾನು ಪ್ಲೇಟ್ ಮುಚ್ತಾ ಇದ್ದೀನಿ. ಮತ್ತು ಇದಾದ ನಂತರ ಪ್ಲೇಟನ್ನು ತೆಗೆದು ನೋಡಿ, ಅದು ಚೆನ್ನಾಗಿ ಕುದೀತಾ ಇರುತ್ತೆ. ಅಂದರೆ ಒಂದು ಜಾಸ್ತಿ ಕುದಿಸ್ಕೋಬಾರ್ದು ಮೀನು ಸಾಂಬಾರು. ಮೀನು ಹಾಕಿದ್ಮೇಲೆ ಒಂದು 10 ನಿಮಿಷ ಅಷ್ಟೇ. ಆಮೇಲೆ ನಾವು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ವಲ್ಲ, ಅದನ್ನು ಇವಾಗ ಇದಕ್ಕೆ ಬಿಡಬೇಕು. ಹುಣಸೆ ಹುಳಿ ರಸ ಇದಕ್ಕೆ ಬಿಡಬೇಕು.
ಹುಣಸೆ ಹುಳಿ ರಸ ಬಿಟ್ಟಿದ್ದು ಸ್ಕಿಪ್ ಆಗಿದೆ. ಇಲ್ಲ ಇಲ್ಲ, ಇವಾಗ ಬಿಡ್ತಾಯಿದ್ದೀನಿ ನೋಡಿ. ಹುಣಸೆ ಹುಳಿ ಹಾಕ್ಬಿಟ್ಟು ಸ್ವಲ್ಪ ಸ್ಪೂನಲ್ಲಿ ಆಡಿಸ್ಬಿಟ್ಟು ಬಿಟ್ಬಿಡೋಣ. ಹುಣಸೆ ಹುಳಿ ಹಾಕಿದ್ಮೇಲೂ ಅಷ್ಟೇ ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು, ಅದು ಕಹಿ ಬಂದುಬಿಡುತ್ತೆ ಮೀನು ಸಾಂಬಾರು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಆಫ್ ಮಾಡಬೇಕು. ಈಗ ನೋಡಿ, ಒಂದು ಹುಣಸೆ ಹುಳಿ ಬಿಟ್ಟಿದ್ಮೇಲೆ 1 ನಿಮಿಷ 2 ನಿಮಿಷ ಅಷ್ಟೇ ನಾನು ಪ್ಲೇಟ್ ಮುಚ್ಚಿ ಈಗ ನೋಡಿ ತೆಗೆದು ಆಫ್ ಮಾಡಿದ್ದೀನಿ. ಇದು ರೆಡಿಯಾಗಿದೆ ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಅದು ಜಾಸ್ತಿ ಚಮಚನೂ ಹಾಕ್ಬಾರ್ದು. ರೆಡಿ ಆಗಿದೆ ಇದು ಇವಾಗ. ಇದಕ್ಕೆ ನಾವೇನು ಮಾಡಬೇಕು, ನೆಕ್ಸ್ಟು ಒಂದು ಪ್ಲೇಟನ್ನು ತಗೊಳ್ಳಿ. ಪ್ಲೇಟ್ ತಗೊಂಡು ಅದ್ರ ಮೇಲೆ ಒಂದು ಬೌಲ್ ಇಡಿ, ನಿಮ್ಮ ಹತ್ರ ಯಾವುದಿದೆ ಅದನ್ನ ಇಟ್ಬಿಟ್ಟು ಮೀನು ಸಾರನ್ನು ಅದಕ್ಕೆ ಹಾಕಿ ನೋಡಿ, ಈ ಥರ ಆಗಿದೆ. ಹೇಳ್ಬೇಕಂದ್ರೆ ನನಗೆ ಮೀನು ಸಾಂಬಾರು ಇಷ್ಟನೇ ಇಲ್ಲ, ಆದರೂ ಇದು ಮಾಡಿದ್ದೀನಿ. ಹಾಗೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ.